ಅಯ್ಯ, ಎಂತ ಮಾಡಲ್ಲ ಅನ್ಕಿದ್ಯೆ?
ಬಾಳೆಕಾಯಿ ಸಂಜೆ ಅವನು ಹೇಳಿ ನಾನು ಕಜ್ಜಾಯ ಮಾಡೋಣ ಅನ್ಕಿದ್ದೆ. ನಾನು ಹೆಂಗ್ರದ್ದು ಕಾ ಹೆಂಗ್ರ ಕಾಲದ ಹಳೇ ಕಾಲದ ಕಜ್ಜಾಯ ಇದು ಮಾಡೋಣ ಹೇಳ ತಮಾಸ್ರಿದರ.
ಇದೆಲ್ಲ ಎಂತದೆ ಅಯ್ಯ? ಇದೆಲ್ಲ ಎಂತಕ್ ಬೇಕೆ?
ಇದೆಲ್ಲವ ಇದಕ್ಕೆ ಬೇಕಪ್ಪ ಸಂಗ್ರಹ ಇದು. ಇದು ಎಳ್ಳ ಇದಕ್ಕೆ ಹಾಕಿ ಕಲಸ್ಕೊಳ್ಳವು, ಹಿಂಗೆ ಎಳ್ಳು ಹಾಕಿ ಕಲಸವು. ಮತ್ತು ಇದಕ್ಕೆ ನಾಲ್ಕು ಉಪ್ಪು, ರುಚಿಗೆ ತಕ್ಕಷ್ಟು ನಾಲ್ಕು ಉಪ್ಪು, ಇದು ಇದು ಉಪ್ಪು.
ಹಿಟ್ಟು ಹ್ಯಾಂಗ ಹದ ಮಾಡ್ಕೇಳವು?
ಹಿಟ್ಟ ಬಾಳೆಕಾಯಿ ಬೇಯಿಸ್ಕೊಳ್ಳವು. ಬಾಳೆಕಾಯಿ ಬೇಯಿಸಿ ಪಲ್ಯಕ್ಕೆ ಬೇಯಿಸ್ದಂಗೆ ಬೇಯಿಸ್ಕೊಂಡು ಅದೇ ರುಚಿಗೆ ತಕ್ಕಷ್ಟು ಉಪ್ಪು ಇದೆ ಹಾಕೋದು. ಬಾಳೆಕಾಯಿ ಪಲ್ಯಕ್ಕೆ ಬೇಯಿಸ್ದಂಗೆ ಬೇಯಿಸ್ಕೊಂಡು ಸೋಲ್ಕೊಂಡು ಅವನ್ನ ಅದನ್ನು ಹಿಂಗೆ ಮೆದು ಬೇಯಿಸ್ಕೊಂಬಿಟ್ರೆ ಹಿಂಗೆ ಕೈಯೆಲ್ಲ ಹಿಂಗೆ ಗಿಂಚಿ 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 ಹಿಟ್ಟು ಮಾಡ್ಕೊಂಬ್ರು ಗೊತ್ತು. ಆದರೆ ಮಿಕ್ಸಿ ಗಿಕ್ಸಿಗೆ ಹಾಕಲು ಬತ್ತಾ ಅಂತ ನಂಗೆ ಗೊತ್ತಿಲ್ಲ, ಮಿಕ್ಸಿ ಬ್ಲೇಡಿಗೆ ಪೆಟ್ಟಾನೆ ಅಂತ ಹಿಂಗೆ ಮಾಡ್ಕೊಬಿಡ್ತಿ. ಕೈಯಲ್ಲಿ ಹಿಂಗೆ ಗಿಂಚಿ ಇದನ್ನ ಹಿಂಗೆ ಕಲಸ್ಕೊಂಡು.
ಗ್ರೈಂಡ್ರಿ ಹಾಕಲ್ ಬತ್ತಾ?
ಇದು ಏಲಕ್ಕಿ ಹಿಟ್ಟು, ಇದು ಬೆಲ್ಲದ ಪಾಕ, ಇದು ಬೆಲ್ಲದ ಪಾಕ, ಏಲಕ್ಕಿ ಹಿಟ್ಟ ಬೆಲ್ಲದ ಪಾಕಕ್ಕೆ ಹಾಕವು. ಇವನ್ನ ಬೆಲ್ಲದ ಪಾಕಕ್ಕೆ ಹಾಕಿ ಇದನ್ನು ಹ್ಞೂ ಮಗಚವು.
ತೊಳಸವ ಈಗ.
ಹಿಂಗೆ ಬೆಲ್ಲದ ಪಾಕಕ್ಕೆ ಹಾಕಿ ಮಗಚ್ಕೊಳ್ಳವು.
ಪಾಕ ಹೆಂಗ್ ಬರವದು ಸಾದವ ಅಂದ್ರೆ?
ಪಾಕ ಇದೆ ಹಿಂಗೆ ಇಷ್ಟು ಬಂದರೆ ಸಾಕಾಗ್ತದೆ. ಇಷ್ಟು ಎಳೆ ಪಾಕ, ಗಟ್ಟಿ ಪಾಕ ಬಪ್ಪಳಿಲ್ಲ, ಎಳೆ ಪಾಕ ಇಷ್ಟೇ ಪಾಕ ಇರವುದು. ಹಾಗೆ ಪಾಕ ಬಿಸಿ ಬಿಸಿ ಇರೋಕ್ಕಾಗ್ತು, ತಣದ್ರೆ ಕುಡಿತಿಲ್ಲ ಇದು. ಇದನ್ನು ಎಳ್ಳು ಹಾಕಿ ಹಿಂಗೆ ಕಲ್ ಕಲಸ್ಕೊಂಡು ಮೊದಲೆಲ್ಲ ಚೌತಿ ಹಬ್ಬದ ದಿವಸ ಗಣಪತಿ ನೈವೇದ್ಯಕ್ಕೆ ಆಗಲೇ ಬೇಕಾಗಿತ್ತು, ಮಾಡ್ತಿದ್ದೆ ಹಂಗೆ ಒಳ್ಳಲ್ಲಿ ಬೀಸ್ಕೊಂಡು ಇದನ್ನೆಲ್ಲವ ಒಳ್ಳಲ್ಲಿ ಬೀಸ್ಕೊಂಡು ಹಬ್ಬದ ದಿವಸ ಇದೆಲ್ಲ ಮಾಡೋದೇ ಆಗಿತ್ತು.
ಆ ಎಣ್ಣೆ ಎಂತಕ್ಕೆ?
ಎಣ್ಣೆ ಮುಟ್ಕೊಳ್ದವ್ರು ಗೊತ್ತಿಲ್ಲ, ಎಣ್ಣೆ ಇದೆ ಹಿಂಗೆ ಎಣ್ಣೆ ಮುಟ್ಕೊಳ್ಳವು ಮ್ಯಾಣ ಆಗ್ತದ, ಹಿಂಗೆ ಎಣ್ಣೆ ಮುಟ್ಕೊಳ್ಳವು ತಮ್ಮ, ಹಿಂಗೆ ಮಾಡ್ಕೊಳ್ಳವು ಇದೆ ಎಣ್ಣೆ ಮುಟ್ ಮುಟ್ಕೊಂಡು ಹಿಂಗೆ ಹಚ್ಚವು.
ಅಯ್ಯ, ಕರಿಯೋದಂಕೆ ಇದೇನೆ?
ಹಾಂ, ಕರಿಯಲ್ಲ ಅಂಟಿದ್ದಿ ಇದೆ ಹಿಂಗೆ ಕರೆದು ಇದನ್ನು ಬಿಸಿ ಬಿಸಿ ಇದ್ದಂತಲೇ ಆ ಪಾಕಕ್ಕೆ ಹಾಕಿ ಕಮ್ಚಿ ಮಂಚಿ ಪಾಕ ಕುಡ್ತವು. ಪಾಕ ಕುಡಿತು ಕಮ್ಚಿ ಮಂಚಿ ಹಾಕ್ಬಿಟ್ರೆ ಪಾಕ ಬಿಸಿ ಬಿಸಿ ಇರಕ್ಕಾಗ್ತು, ತೊಂದರೆ ಗೊತ್ತಿಲ್ಲ.
ಅಯ್ಯ, ತೊಟ್ಟದ ಹೆಂಗೆ? ನಾ ತೊಟ್ಟು ತೋರ್ಸೆ ಉಂಡೆ ಮಾಡಿ.
ತೊಟ್ಟದಿದೆ ಹಿಂಗೆ ಮಾಡ್ಕೊಂಡು ಇದಕ್ಕೆ ಎಣ್ಣೆ ಹಚ್ಕೊಂಡು ಕೈಯಲ್ಲಿ ಹಿಂಗೆ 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 ತಟ್ಟವು ಅದನ್ನ.
ಬಾಳೆ ಎಲೆ ಮೇಲೆ ತೊಟ್ರೆ ಚಲೋ ಆಗ್ತಾ?
ಬಾಳೆ ಮಲೆಯ ಬಾಳೆ ಮತ್ತು ತಲೆಯ ಅದು ಬಾಳೆಗೂ ಎಣ್ಣೆ ಹಚ್ಕೊಳ್ಳವು, ಬಾಳೆಗೂ ಎಣ್ಣೆ ಹಚ್ಕೊಂಡು ಹಿಂಗೆ ತೊಟ್ಟವು.
ಚಲೋ ಚಲೋ ಏಳುತ್ತಾ?
ಹ್ಞೂ, ಚಲೋ ಆಯ್ತು. ಇದನ್ನ ಬೆಲ್ಲದ ಪಾಕಕ್ಕೆ ಹಾಕಿ ಕೌಚಿ ಮಲ್ಚಿ ಬೆಲ್ಲದ ಪಾಕದಲ್ಲೂ ಆ ಕೌಚಿ ಮಲ್ಚಿ ತೆಗೆದು ಹಾಕು. ಅದು ಪಾಕ ಕುಡಿತು ಅಲ್ಲೆಯ.
ನಂಗೆ ನೆಂಟ್ರು ಬಂದಾಗೆಲ್ಲ ಮಾಡಲು ಚಲೋ ಆಗ್ತಾ ಬೇಕನೆಯ.
ಹಾಂ, ನೆಂಟರು ಬಂದೆಲ್ಲ ಮಧ್ಯಾಹ್ನ ಮಾಡ್ತಿದ್ದೆ. ಈಗೆಲ್ಲ ಎಲ್ಲಿ ಸೀಯ ಕಜ್ಜಾಯ ತಿಂಬವೇ ಕಾಣ್ತಿಲ್ಲ. ಬರೀ ಚಪ್ಪಲಿ ಅಂತಾರು ಕೊಡೋದು ಮಾಡ್ಕೊಂಡು ತೀರ್ಸ. ಅವಾಗೆಲ್ಲ ಚೌತಿ ಹಬ್ಬಕ್ಕೆ ಆಗಲೇಬೇಕಾಗಿತ್ತು ಎಂಗಳ ಕಾಲದಲ್ಲಿ. ಚೌತಿ ಹಬ್ಬದ ದಿವಸ ಇದೆಲ್ಲ ಮಾಡೋದೇ ತ್ರಾಸ ಇದು.
ಅದ ಇಷ್ಟು ಬೆಂದ್ರೆ ಸಾಕಾ?
ಹಾಂ.
ಇಷ್ಟು ಬೆಂದ್ರೆ ಸಾಕಾ ಎಲ್ಲ?
ಹಾಂ, ಇಷ್ಟು ಬೆಂದರೆ ಸಾಕು. ಹಾಂ, ಇದನ್ನು ಹಾಕಿ ಪಾಕ ಹಿಂಗೆ ಮಾಡಿ ಮಾಡ್ತು.
ಗರ್ಗರಿ ಆಗ್ತದು.
ಹಾಂ, ಗರಿ ಗರಿ ಆಗ್ತು.
ಅಲ್ಲ, ಪಾಕ ಹಾಕಿದ್ರೆ ಮೆತ್ತಗೆ ಹೋಗ್ತಿಲ್ಯಾ?
ಹಾಂ ಹಾಂ, ಮೆತ್ತಗಾಗ್ತಿದೆ. ಪಾಕಕ್ಕೆ ಹಾಕಿದ ಮೇಲೆ ಬ ಗರಿ ಗರಿ ಇತ್ತು. ಅದು ಸ್ವಲ್ಪ ಹಿಟ್ಟು ಮ್ಯಾನ್ ಬಪ್ಪಲಕ್ಕೆ ಕೈಗೆ ಹಿಡ್ಕತ್ತು. ಹಿಂಗೆ ಎಣ್ಣೆ ಹಚ್ಚಿ ಹಚ್ಕೊಂಡು ಬಾಡಿಗೂ ಎಣ್ಣೆ ಹಚ್ಕೊಳ್ಳವು.
ಓಹೋ, ಇಷ್ಟೇ ಮಾಡ್ರಾತ ಪಾಕಕ್ಕೆ ಹಾಕಿ?
ಹಾಂ, ಇಷ್ಟೇ. ಅದೇ ಇದು ಹಿಂಗೆ ನೀನು ಇದು ಮಾಡೋದು, ಹಿಂಗೆ ಕೌಂಚಿ ಮಾಡ್ತಿ ಪಾಕದಲ್ಲಿ ಮಾಡಿ.
ಪಾಕ ಕುಡಿದ್ರಾತ ಅದು?
ಹಾಂ, ಅದು ಕುಡಿಯವು.
ಎಷ್ಟೊತ್ತು ಇಡವು ಹಂಗೆಯಾ?
ಒಂದು ಐದು ನಿಮಿಷ, ಐದು ನಿಮಿಷ ಬೇಡ, ಆರು ಆರು ಏಳು ನಿಮಿಷ ಇಟ್ಟರು ಸಾಕಾಗ್ತು.
ಹಾಗೆ ತಿಂಬ್ಲಡಿಲ್ಯಾ?
ಕುಡೀತು. ಕಡೆಗೆ ತೆಕ್ಕೊಂಡು ಬ ತಿಂಬಲಡ್ಡಿಲ್ಲ ಎಲ್ಲ. ಇದು ಹಿಂಗೆ ಬೇಯಿಸವು ಇದನ್ನು. ಹಿಂಗೆ ಬೇಯಿಸಿ ಪಾಕಕ್ಕೆ ಹಾಕಿ ಪಾಕ ಕುಡಿಸಿ ತೆಗೆದಾತು. ಮತ್ತೆ ಎಂಥದ್ದು ಇದೆ ತಮ್ಮ, ತಿಂದು ನೋಡ. ನಾನು ಮಾಡಿದ ಕಜ್ಜಾಯ ಎಂತ ಜೋಳಿ, ಟೇಸ್ಟ್ ಮಾಡು. ಎಂತ ಜ ಸೂಪರ್ ರಾಜ.
ಸೂಪರ್ ಚಲೋ ಆಯ್ತು. ಹ್ಮ್ ಚಲೋ ಆಯ್ತು.
ಹ್ಞೂ, ಸೇರ್ತಾ ನಿಂಗೆ ಕೆಲವ ಅಡ್ಡಿಲ್ಯಾ?
ಸೇರ್ತು ಸೇರ್ತು. ಹ್ಮ್.
ಹಂಗಾರೆ ನಿಂಗಳು ಎಲ್ಲ ಮಾಡಿ, ನಿಮ್ಗಳ ಮನೇಲಿ ನಿಂಗೆ ನಿಂಗಳ ಮನೇಲಿ ನಿಂಗಳು ಎಲ್ಲ ಮಾಡಿ ಮ ಹುಡುಗ್ರಿ ಮಕ್ಕಳು ದೊಡ್ಡವಕ್ಕೆಲ್ಲ ಕೊಡಿ. ಟೇಸ್ಟ್ ನೋಡಿ, ಲೈಕ್ ಆದರೆ ಕಮೆಂಟ್ ಮಾಡಿ.